ನಾವು ಬಿಜೆಪಿ ಜೆಡಿಎಸ್ ಮೈತ್ರಿ ಧರ್ಮವನ್ನ ಪಾಲಿಸ್ತಿದ್ದೇವೆ. ಸ್ವರೂಪ್ ಅವರಿಗೆ ಏನ್ ಗೊತ್ತಿದೆ, ಅವರ ಕ್ಷೇತ್ರದ ಬಗ್ಗೆ ಏನೂ ಗೊತ್ತಿಲ್ಲ. ಇಲ್ಲಿವರೆಗೆ ಕ್ಷೇತ್ರದಲ್ಲಿ ಒಂದು ಗುದ್ದಲಿ ಪೂಜೆ ಕೂಡ ಮಾಡಿಲ್ಲ. ಶಾಸಕ ಸ್ವರೂಪ್ ಪ್ರಕಾಶ್ ವಿರುದ್ಧ ಮೈತ್ರಿ ಬಗ್ಗೆ ಪ್ರೀತಮ್ ಗೌಡರು ಮಾತನಾಡಿದ್ದಾರೆ. ನಾವು ಮೈತ್ರಿ ಧರ್ಮವನ್ನ ಪಾಲಿಸ್ತಿದ್ದೇವೆ ಎನ್ನುವಂಥದ್ದಾಗಿ ಹೇಳಿದ್ದಾರೆ ಪ್ರೀತಮ್. ಸ್ವರೂಪ್ ಅವರನ್ನ ಅವರ ಪಕ್ಷದವರೇ ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ. ಬಿಜೆಪಿಯ ಸದಸ್ಯರನ್ನ ಅಧ್ಯಕ್ಷ ಮೈತ್ರಿ ಏಕೆ ಆಗಿಲ್ಲ ಅನ್ನೋದನ್ನ ಅವರ ಪಕ್ಷದವರು ಹೇಳಬೇಕು. ಈ ಬಗ್ಗೆ ಜೆಡಿಎಸ್ ಬಿಜೆಪಿ ರಾಜ್ಯ ನಾಯಕರು ಚರ್ಚೆ ಮಾಡ್ತಾರೆ. ಅವರು ಸಾಂದರ್ಭಿಕ ಶಾಸಕರು. ಹತ್ತು ತಿಂಗಳ ನಂತರ ಅವರು ಅಧಿಕಾರ ಬಿಟ್ಟು ಕೊಡಲಿಲ್ಲ ಅಂದ್ರೆ ಹಾಸನ ನಗರಸಭೆಯಲ್ಲಿ ಜೆಡಿಎಸ್ನವರಿಗೆ ಇದೇ ಅಧಿಕಾರ ಆಗುತ್ತೆ. ಮುಂದೆ ಬಿಜೆಪಿಯೇ ಅಧಿಕಾರದಲ್ಲಿ ಇರುತ್ತೆ. ಬಿಜೆಪಿ ಸದಸ್ಯನಿಗೆ ಅಧಿಕಾರ ಸಿಗುವ ಹಾಗೆ ಮಾಡ್ತೀನಿ. ಸಾಂದರ್ಭಿಕ ಮತಗಳು ಅವರ ಜೊತೆಯಲ್ಲಿ ಇಲ್ಲ. ಅವರಿಗೆ ಮತ ಹಾಕಿದ ಅಲ್ಪಸಂಖ್ಯಾತರಿಗೆ ಅಧ್ಯಕ್ಷ ಸ್ಥಾನ ಸಿಗುತ್ತೆ ಅಂತ ಹೇಳಿ ಕಾಯ್ತಾ ಇದ್ದಾರೆ. ಶಾಸಕರು ಯಾವ ಮತಗಳಿಂದ ಗೆದ್ದಿದ್ದಾರೆ ಅನ್ನೋದು ಗೊತ್ತಿದೆ. ಆ ಋಣವನ್ನಾದರೂ ತೀರಿಸ್ತಾರಾ ಅಂತ ಅಂದುಕೊಂಡಿದ್ದೆ, ಅದನ್ನೂ ಮಾಡಲಿಲ್ಲ. ಮೈತ್ರಿ ಧರ್ಮವನ್ನ ಶಿರಸಾಹ ವಹಿಸಿ ಪಾಲಿಸಿದ್ದೇವೆ. ಹತ್ತು ತಿಂಗಳ ನಂತರ ಅಧಿಕಾರ ಕೊಡಲಿಲ್ಲ ಅಂದರೆ ನೋಡೋಣ ಮುಂದೆ ಏನಾಗುತ್ತೆ ಅನ್ನೋದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಈ ಹದಿನೇಳು ಸ್ಥಾನ ಏಳಾಗುತ್ತೋ ಒಂದಾಗುತ್ತೋ ಇನ್ನೆರಡು ವರ್ಷ ಬಿಟ್ಟು ಹಾಸನದ ನಗರಸಭೆ ಚುನಾವಣೆಯಲ್ಲಿ ಹಾಸನ ನಗರದ ಜನ ತೋರಿಸ್ತಾರೆ. ನಾನು ಹೇಳ್ತಿರೋದು ಮೈತ್ರಿ ವಿರುದ್ಧವಾಗಿ ಅಲ್ಲ. ಏನ್ ಜೆ ಡಿ ಎಸ್ ನ ಧೋರಣೆ ಇದೆ, ಆ ಧೋರಣೆ ವಿರುದ್ಧವಾಗಿ ಹಾಸನ ಜನ ಯಾವ ರೀತಿಯಾಗಿ ತೀರ್ಮಾನವನ್ನು ಮಾಡ್ತಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ನೋಡೋಣ. ಆ ಸಾಂದರ್ಭಿಕ ಮತಗಳು ಪಾಪ ಅವರೊಟ್ಟಿಗಿಲ್ಲ. ಆ ಸಾಂದರ್ಭಿಕ ಮತ ಇಲ್ಲದೆ ಅವ್ರು ಮೂರ್ ಸೀಟ್ ಗೆಲ್ತಾರೋ, ಐದ್ ಸೀಟ್ ಗೆಲ್ತಾರೋ, ಹೆಚ್ಚು ಅಂದ್ರೆ ಏಳು ಸೀಟ್ ಗೆಲ್ತಾರೋ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಅಟ್ಲೀಸ್ಟ್ ಆ ಸಾಂದರ್ಭಿಕ ಮತ ಪಡೆದವ್ರಿಗಾದ್ರೂ ಅಧ್ಯಕ್ಷ ಸ್ಥಾನ ಕೊಡ್ತಾರೆ ಅಂತ ಹೇಳಿ ಹೇಳಿ ಆ ಸಮುದಾಯ ಎದುರು ನೋಡ್ತಿತ್ತು. ಬಿ ಸಿ ಎಂ ಎ ಆಗಿದೆ. ಆ ಅಲ್ಪಸಂಖ್ಯಾತರಲ್ಲಿ ಯಾರು ಒಬ್ರು ಮಾಡ್ತಾರ ಅಂತ ಪಾಪ ನೋಡ್ತಾ ಇದ್ರು. ಆ ಶಾಸಕನಾಗೋದಕ್ಕೆ ನನಗೆ ಸಾಂದರ್ಭಿಕ ಮತ ಕೊಟ್ಟಂತ ಅಲ್ಪಸಂಖ್ಯಾತರನ್ನು ಮರ್ತು, ಇವರು ಮೈತ್ರಿ ಧರ್ಮವನ್ನು ಮರ್ತು ಇವ್ರು ಮಾಡಿದ್ದಾರೆ ಅಂತ ಹೇಳಿ ಹೇಳಿದ್ರೆ ಅವ್ರಿಗೆ ರಾಜಕೀಯವಾಗಿ ಇನ್ನೂ ಯಾರು ಸಲಹೆ ಕೊಡೋರು ಇಲ್ಲ ಅನ್ಸುತ್ತೆ. ಅವ್ರಿಗೆ ಆಲ್ the best ಹೇಳ್ತೀನಿ. ಗೆದ್ದಿರೋದು ಯಾವ ಮತದಿಂದ ಜಗತ್ತಿಗೆ ಗೊತ್ತಿದೆ. ಕಾಂಗ್ರೆಸ್ ನಲ್ವತ್ ಸಾವಿರ ಇದ್ದಿದ್ದು ನಾಲ್ಕು ಸಾವಿರ ಬಂದು ಇವ್ರು ಯಾವ ಮತದಲ್ಲಿ ಗೆದ್ದಿದ್ದಾರೆ, ಅದು ಎಂ ಪಿ ಚುನಾವಣೆಯಲ್ಲಿ ಎಲ್ಲೋಯ್ತು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿರೋ ವಿಚಾರ. ಅಟ್ಲೀಸ್ಟ್ ಅವ್ರು ಋಣನಾದ್ರೂ ತೀರಿಸ್ತಾರೆ ಅಂತ ಅನ್ಕೊಂಡಿದ್ದೆ. ನಾನು ಶಾಸಕನಾಗಿರೋಂಥದ್ದು ನನ್ನ ಶ್ರಮದಿಂದ ಅಲ್ಲ, ಆ ಸಾಂದರ್ಭಿಕವಾಗಿ ಅಲ್ಪಸಂಖ್ಯಾತ ಸಮುದಾಯ ನನ್ನ ಕೈ ಹಿಡಿದಿದ್ರಿಂದ ಆಗಿದ್ದೀನಿ. ಅವ್ರ ಋಣನಾದ್ರು ತೀರ್ಸೋಣಪ್ಪ ಅಂತ ಹೇಳಿ ಹೇಳಿ ಅಲ್ಪಸಂಖ್ಯಾತ ಸಮಾಜಕ್ಕೆ ಏನಾದ್ರು ಕೊಟ್ಟಿದ್ರೆ ಬಿಡಪ್ಪ, ಇವ್ರಿಗೆ ರಾಜಕೀಯ ಬದ್ಧತೆ ಇದೆ ಅಂತನಾದ್ರೂ ಅನ್ಕೋಬೋದಿತ್ತು. ಅವ್ರಿಗೂ ಇಲ್ಲ.
ಮತ್ತೆ ಇವ್ರಿಗೆ ಮೈತ್ರಿಗೆ ಇವ್ರಿಗೆ ಬಂದು ಕೇಳ್ತಾರೆ ಅಂತೇಳಿ ಅಪೇಕ್ಷೆ ಪಟ್ರೆ ಅವ್ರಿಗೆ ಏನ್ ಹೇಳೋದು ನಾನು? ಹಂಗಾಗಿ ಹೆಚ್ಚು ಮಾತನಾಡಕ್ ಹೋಗಲ್ಲ, ಅಭಿವೃದ್ಧಿ ಕಡೆ ಹೆಚ್ಚು ಗಮನ ಕೊಡ್ಲಿ. ಮೈತ್ರಿ ಧರ್ಮವನ್ನ ನಾವು ಶಿರ್ಸಾವಹಿಸಿ ಪಾಲಿಸಿದ್ದೀರಿ. ಆ ಮೈತ್ರಿ ಧರ್ಮ ಏನು ಅಂತ ಹೇಳಿ ಹೇಳಿ ಅವ್ರ ಜಿಲ್ಲಾಧ್ಯಕ್ಷರು ಅವ್ರ ನಾಯಕಗಳ ಹತ್ರ ಪಾಠ ಕಲ್ತ್ಕೊಳ್ಳಿ ಅಂತ ಹೇಳಿ ಹೇಳಿ ನನ್ನ ಸಹೋದರ, ನನ್ನ ಮಿತ್ರ, ಸಾಂದರ್ಭಿಕ ಶಾಸಕನಿಗೆ ನಿಮ್ಮ ಮೂಲಕ ಮನವಿಯನ್ನು ಮಾಡ್ತೀನಿ.
ರೇವಣ್ಣರ ಮೇಲುಗೈ ಆಯ್ತು ಅನ್ಸುತ್ತೆ ಕ್ಯಾಲ್ಕುಲೇಷನ್ ಅಲ್ಲಿ.
ನಾನು ಹೇಳಿದ್ನಲ್ಲ, ಹತ್ತು ತಿಂಗಳು ಬಿಟ್ಟು ಮೈತ್ರಿ ಧರ್ಮವನ್ನು ಪಾಲನೆ ಮಾಡೋದ್ರೆ ನಾನು ಇರ್ತೀನಿ, ನೀವು ಮಾಧ್ಯಮದ ಮಿತ್ರರೆಲ್ಲರೂ ಇರ್ತೀರಿ. ಎರಡು ವರ್ಷ ಆದ್ಮೇಲೆ ಚುನಾವಣೆ ಬರುತ್ತೆ. ನಗರಸಭಾ ಚುನಾವಣೆಯಲ್ಲಿ ಎರಡಂಕಿ ದಾಟದೆ ಇರಂಗ್ ನೋಡ್ಕೊಳ್ಳೋದು ಶಕ್ತಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗಿದೆ, ಹಾಸನ ಮತದಾರರಿಗಿದೆ. ನಾನು ಏನ್ ಹೇಳಿರ್ತೀನಿ ಅದ್ ಮಾಡ್ತೀವಿ. ಅಪ್ಪಿ ತಪ್ಪಿ ಸಾಂದರ್ಭಿಕವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಾಂದರ್ಭಿಕ ಮತ ಪಡೆದು ವ್ಯತ್ಯಾಸ ಆಗಿರೋದ್ ಬಿಟ್ರೆ ಪ್ರೀತಮ್ ಗೌಡ ಹೇಳಿರೋದು ಇಲ್ಲಿ ತನಕ ಯಾವ್ದು ವ್ಯತ್ಯಾಸ ಆಗಿಲ್ಲ. ಸಾಂದರ್ಭಿಕ ಆಗೋದು ಒಂದೇ ಸಲಿ, ಅದಾದ್ಮೇಲೆ ಮತ್ತೆ ಸಾಂದರ್ಭಿಕ ಆಗೋದಿಲ್ಲ. ಎರಡ್ ಸಾವಿರದ ಮೂವತ್ತಕ್ಕೆ ನಗರಸಭೆ ಚುನಾವಣೆ ಬರುತ್ತೆ, ಎರಡ್ ಸಾವಿರದ ಇಪ್ಪತ್ತ ಆರಕ್ಕೆ ನಗರಸಭೆ ಚುನಾವಣೆ ಬರುತ್ತೆ. ಚುನಾವಣೆಯಲ್ಲಿ ಹಾಸನ ವಿಧಾನಸಭಾ ಕ್ಷೇತ್ರದ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.